ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಆ, ನಾವು ಈ ದಿನದಿಂದ ಮುಂದಿನ ನಡೆಯುವಂಥ ಎಲ್ಲ ವಿಡಿಯೋಗಳಲ್ಲಿ ಆ ಪಠ್ಯಪುಸ್ತಕವನ್ನ ವಿಶ್ಲೇಷಣೆ ಮಾಡುವಂಥದ್ದು, ಅದರಲ್ಲೂ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳನ್ನ ವಿಶ್ಲೇಷಣೆ ಮಾಡುವಂಥದ್ದು ಕೆಲಸವನ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ದಿನದ ವಿಡಿಯೋದಲ್ಲಿ ಮಾ ಆರನೇ ತರಗತಿ ಭಾಗ ಒಂದರ ಮೊದಲನೇ ಅಧ್ಯಾಯವಾದಂತಹ ಈ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅನ್ನುವಂತಹ ಪಾಠವನ್ನ ಆರಿಸ್ಕೊಂಡಿದ್ದೀನಿ. ಆ, ಈ ಘಟಕದ ವಿಶೇಷತೆ ಏನು ಅಂದ್ರೆ ಅಂದ್ರೆ ಈ ವಿಡಿಯೋದ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ವಿಡಿಯೋದ ನೋಡೋದ್ರಿಂದ ಈ ಅಧ್ಯಾಯವನ್ನ ಓದುವುದನ್ನು ತಪ್ಪುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಬಹುಮುಖ್ಯ ಅಂಶಗಳನ್ನ ನಾನು ಒಂದೊಮ್ಮೆ ಪರಿಶೀಲಿಸಿಕೊಂಡು ಅದನ್ನ ಮತ್ತೊಮ್ಮೆ ಎಕ್ಸ್ಟ್ರಾ ಏನು ಇನ್ಫಾರ್ಮೇಶನ್ ಬೇಕು ಅದನ್ನ ಕಲೆ ಹಾಕಿ ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ವಿಡಿಯೋವನ್ನ ನೋಡಿದ್ರೆ ಸ್ಪರ್ಧಾರ್ಥಿಗಳಿಗೂ ಸಹ ಅನುಕೂಲ ಆಗುತ್ತೆ ಹಾಗೂ ನನ್ನೆಲ್ಲ ವಿದ್ಯಾರ್ಥಿಗಳಿಗೂ ಸಹ ಮತ್ತೊಮ್ಮೆ ಪಾಠವನ್ನ ಕೇಳಿದ ಹಾಗಾಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡ್ತಿರುವಂತ ಉದ್ದೇಶ. ಇದರಲ್ಲಿ ನಾವು ಎರಡು ಭಾಗವನ್ನ ಮಾಡ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಚಾಪ್ಟರ್ ದೊಡ್ಡದಾಗಿರೋದ್ರಿಂದ, ವಿಡಿಯೋ ಲೆಂತ್ ಜಾಸ್ತಿ ಆಗಿರೋದ್ರಿಂದ ಅದನ್ನ ಬೇಡ ಅಂತ ಹೇಳಿ ಅದನ್ನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾವು ಬಹುಮುಖ್ಯ ನೋಡ್ತಾ ಹೋಗುವಂಥದ್ದು ಈ ವಿಡಿಯೋದಲ್ಲಿ ಈ ಮೂರು ಅಂಶಗಳ ಜೊತೆಗೆ ಇನ್ನೊಂದು ಇತಿಹಾಸದಲ್ಲಿ ಕಾಲಗಳನ್ನ ಏಕೆ ಬಹಳ ಮುಖ್ಯ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ನಮ್ಗೆ ಇತಿಹಾಸ ಅಂತ ಬಂದಾಗ ಆರನೇ ತರಗತಿಗೆ ಯಾಕೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಇಟ್ಟಿದ್ದಾರೆ ಅಂತ ಹೇಳೋದಾದ್ರೆ, ಆ ಮಕ್ಕಳು ಐದನೇ ತರಗತಿವರೆಗೂ ಪರಿಸರ ಅಧ್ಯಯನವನ್ನು ಓದಿರ್ತಾರೆ. ಅದರಲ್ಲಿ ಇತಿಹಾಸದ ಅಥವಾ ನಮ್ಮ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳು ಅಷ್ಟೇ ಇರ್ತವೆ. ಅದಕ್ಕೆ ಇತಿಹಾಸ ಇವರಿಗೆ ಹೊಸದು, ಎಲ್ಲಿಂದ ಪ್ರಾರಂಭ ಆಗುತ್ತೆ ಅವರಿಗೆ ಸಮಾಜ ವಿಜ್ಞಾನ ಅನ್ನುವಂತ ಒಂದು ವಿಷಯವೇ ಇಲ್ಲಿಂದ ಪ್ರಾರಂಭ ಆಗೋದ್ರಿಂದ ಇವರಿಗೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಹೇಗಿತ್ತು ಅನ್ನೋದನ್ನ ಸ್ಟಾರ್ಟಿಂಗ್ ಇಂದ ಕಳಿಸ್ಕೊಡ್ಬೇಕು ಅನ್ನೋಂಥ ಉದ್ದೇಶದಿಂದ ಇದನ್ನ ಮಾಡಿರುವಂತದ್ದು. ಎಲ್ಲಾ ಸ್ಪರ್ಧಾರ್ಥಿಗಳಿಗೂ ಅದನ್ನೇ ನನ್ನ ಸಲಹೆ ಏನು ಅಂತ ಹೇಳಿದ್ರೆ, ಎಲ್ಲಾ ಬೇಸಿಕ್ ಬುಕ್ ಅಂದ್ರೆ ಆರರಿಂದ ಹತ್ತನೇ ತರಗತಿವರೆಗೂ ಏನಿದಾವಲ್ಲ ಸೋಷಿಯಲ್ ಸೈನ್ಸು ಮತ್ತೆ ಸೈನ್ಸು, ಈ ಬುಕ್ಗಳನ್ನ ಹೋಗ್ಬಿಟ್ರೆ ಓದ್ಬಿಟ್ರೆ ಒಂದ್ ಸ್ವಲ್ಪ ಬೇಸಿಕ್ ಚೆನ್ನಾಗಿ ಗೊತ್ತಾಗುತ್ತೆ. ಅದರ ನಂತರದಲ್ಲಿ ಮುಂದಿನ ಅಧ್ಯಯನ ಮಾಡೋದಕ್ಕೆ ಸುಲಭ ಆಗುತ್ತೆ. ಯಾಕೆಂದ್ರೆ ನಮ್ಗೆ ಬೇಸಿಕ್ ಗೊತ್ತಿದ್ದಾಗ ಅಷ್ಟೇ ಮುಂದೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಇದನ್ನ ಬೇಸಿಕ್ ಆಗಿ ಇಟ್ಟಿರುವಂತದ್ದು. ನಾವ್ ಇದರಲ್ಲಿ ಇತಿಹಾಸ ಅಂದ್ರೆ ಏನು ಅನ್ನುವಂಥದ್ದು ಒಂದು ಮೂಲಭೂತ ಪ್ರಶ್ನೆ ಆಗುತ್ತೆ. ಈ ಇತಿಹಾಸ ಅಂದ್ರೆ ಏನು ಅಂತ ಹೇಳೋದಾದ್ರೆ, ಈಗಾಗ್ಲೇ ನಡೆದೋಗಿರುವಂತಹ ಒಂದು ವಿಷಯವನ್ನ ನಾವು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವಂಥದ್ದು. ಕ್ರಮಬದ್ಧವಾಗಿ ಅಂತ ಹೇಳಿದ್ರೆ ಅದನ್ನ ಒಂದು ಸಿಸ್ಟಮೆಟಿಕ್ ವೇ ಅಂತ ಕರಿತೀವಿ. ಅಂದ್ರೆ ಕಾಲಾನುಗ ಕ್ರಮವಾಗಿರ್ಬಹುದು ಅಥವಾ ವ್ಯಕ್ತಿಗಳು ಯಾರ ಘಟನೆ ಆದ ನಂತರ ಯಾವ ಘಟನೆ ಆಯ್ತು ಅನ್ನೋದನ್ನ ಜೋಡಿಸಿ ನಾವು ಓದೋದನ್ನ ಕ್ರಮಬದ್ಧವಾಗಿ ಅಂತ ಹೇಳ್ತೀವಿ. ಇತಿಹಾಸ ಅಂದ್ರೆ ಇತಿ ಅಂದ್ರೆ ಹೀಗೆ, ಆಸ ಅಂದ್ರೆ ನಡೆದಿತ್ತು. ಹಾಗಾಗಿ ಇತಿಹಾಸ ಅಂದ್ರೆ ಹೀಗೆ ನಡೆದಿತ್ತು ಅನ್ನೋದನ್ನ ಹೇಳುವಂಥದ್ದನ್ನ ಇತಿಹಾಸ ಅಂತ ಕರಿತೀವಿ. ಇದರ ಪಿತಾಮಹ ಯಾರು ಅಂತ ಹೇಳಿದ್ರೆ ಹೆರೋಡಟಸ್ ಇತಿಹಾಸದ ಪಿತಾಮಹ ಆಗಿ ಇರೋದನ್ನ ನಾವು ನೋಡ್ಬೋದು. ನಂತರದಲ್ಲಿ ಇತಿಹಾಸ ಅನ್ನೋದು ಕೇವಲ ಒಂದು ಘಟನೆ ಒಬ್ಬ ವ್ಯಕ್ತಿಯ ಚರಿತ್ರೆ ಅಲ್ಲ, ಇದು ಮಾನವನ ವಿಕಾಸವನ್ನು ಸಹ ವಿವರಿಸುವಂತದ್ದಾಗಿರೋದ್ರಿಂದ ಇದನ್ನು ನಾವು ವಿಜ್ಞಾನದ ಜೊತೆಯಲ್ಲಿ ಅಧ್ಯಯನ ಮಾಡ್ತೀವಿ. ಇವೆಲ್ಲ ಒಂದು ಆ ಸಮಾಜ ವಿಜ್ಞಾನ ಎಲ್ಲ ವಿಷಯಗಳ ರಾಣಿ ಅಂತ ನಾವು ನೋಡೋದಾದ್ರೆ ಇದರಲ್ಲಿ ಇತಿಹಾಸವನ್ನ ಏಕೆ, ಇತಿಹಾಸ ಅಂದ್ರೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಇವಾಗ ಇತಿಹಾಸ ಅಂದ್ರೆ ಈಗಾಗ್ಲೇ ಒಂದು ಘಟನೆ ನಡೆದೋಗಿದೆ, ಆ ಘಟನೆಯನ್ನ ನಾವು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವಂತದ್ದನ್ನ ನಾವು ಇತಿಹಾಸ ಅಂತ ಕರಿತೀವಿ ಅಂತ ಈಗಾಗ್ಲೇ ತಿಳ್ಕೊಂಡ್ವಿ. ನಂತರದಲ್ಲಿ ಇತಿಹಾಸ ಅನ್ನೋದು ಏಕೆ ಬೇಕು, ಇತಿಹಾಸ ನಮಗೆ ಯಾಕೆ ಬೇಕು ಅಂತ ನೋಡ್ತಾ ಬಂದಾಗ ನಾವು ಇತಿಹಾಸವನ್ನ ನಮ್ಮ ಮಕ್ಳು ಕೇಳಿದಾಗ, ಸರ್ ಯಾವಾಗೋ ನಡೆದೋಗಿರೋ ಘಟನೆ ನಮ್ಗೆ ಈಗ ಯಾಕೆ ಬೇಕಾಗತ್ತೆ, ಅದನ್ನ ತಿಳ್ಕೊಂಡು ನಾವೇನ್ ಮಾಡ್ಬೇಕು ಅಂತ ತುಂಬಾ ಸಲ ಹೇಳ್ತಾರೆ. ಆ ನಮ್ಗೆ ಆರನೇ ತರಗತಿ ಪಠ್ಯ ಪುಸ್ತಕದಲ್ಲಿ ಇದಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ಬೆಂಕಿ ಬಗ್ಗೆ ಕೊಟ್ಟಿದ್ದಾರೆ. ನಮ್ಗೆ ಹುಟ್ಟದಾಗಿಂದ ಬೆಂಕಿ ಸುಡುತ್ತೆ ಅಂತ ಗೊತ್ತಿರಲಿಲ್ಲ, ಮಗು ಚಿಕ್ಕ ಮಕ್ಳಿಗೆ ಯಾರಿಗೂ ಗೊತ್ತಿರಲ್ಲ ಬೆಂಕಿ ಸುಡುತ್ತೆ ಅಂತ. ಅವ್ರಿಗೊಂದೊಮ್ಮೆ ಅನುಭವ ಆದ ನಂತರದಲ್ಲಿ ನೆಕ್ಸ್ಟ್ ಬೆಂಕಿ ಮುಟ್ಟಬೇಕು ಅಂದ್ರೆ ಹೆದರ್ಕೋತಾರೆ. ಅದೇ ನಮ್ಗೆ ಅನುಭವ ಅನ್ನೋದು. ನಮಗೇನು ಸ್ಮರಣೆ ಅನ್ನೋದು ಇದೆಯಲ್ಲ, ಆ ಸ್ಮರಣೆ ಇಲ್ಲ ಅಂದ್ರೆ ಇತಿಹಾಸ ಇರ್ತಿರ್ಲಿಲ್ಲ. ಮನುಷ್ಯ ಇವತ್ ಮಾಡೋದನ್ನ ನಾಳೆ ಮರ್ಸ್ಬಿಡ್ತಾನೆ ಅನ್ನಂಗಿದ್ರೆ ಅದು ಇತಿಹಾಸ ಆಗ್ತಿರ್ಲಿಲ್ಲ. ಅವನ್ಗೆ ಒಂದು ಸ್ಮರಣೆ ಇದೆ, ಅವನಿಗೆ ಗೊತ್ತಿದೆ ನಿನ್ನೆ ಮಾಡಿರೋ ತಪ್ಪಿಂದ ನಾನು ಇವತ್ತು ಸರಿ ಮಾಡ್ಕೋಬೇಕು ಅಂತ. ಯಾರೋ ಮೊನ್ನೆ ಗಾಡಿಲಿ ಕ್ರಾಸ್ ಅಲ್ಲಿ ಹೋಗ್ಬೇಕಾದ್ರೆ ಸ್ಪೀಡಲ್ಲಿ ಹೋಗಿ ಸ್ಕಿಡ್ ಆಗಿ ಬಿದ್ದಿರ್ತಾನೆ. ಅವನನ್ನ ನೆಕ್ಸ್ಟ್ ಟೈಮ್ ಸ್ಕಿಡ್ ಕ್ರಾಸ್ ಬಂದ ತಕ್ಷಣ ಅವನಿಗೆ ಎಚ್ಚರ ಆಗುತ್ತೆ, ಓ ಹೌದು ನಾನು ಹೋದ್ಸಲ ಬಿದ್ದಿದ್ದೆ, ಈಗ ನಾನು ಎಚ್ಚರಿಸ್ಕೋಬೇಕು ಅಂತ. ಇದ್ರ ಅರ್ಥ ಏನು ಅಂತ ಹೇಳಿದ್ರೆ, ಹಿಂದೆ ನಡೆದಿರುವಂತ ಒಂದು ಒಳ್ಳೆಯ ಘಟನೆ ಇರ್ಬೋದು ಅಥವಾ ಕೆಟ್ಟ ಘಟನೆಗಳಿರ್ಬೋದು, ಅದರಿಂದ ನಮ್ಗೆ ಒಂದಷ್ಟು ಅನುಭವ ಸಿಕ್ಕಿರುತ್ತೆ. ಆ ಅನುಭವವನ್ನ ಬಳಸ್ಕೊಳ್ಳೋದಕ್ಕೆ ನಮ್ಗೆ ಇತಿಹಾಸ ಬೇಕಾಗುತ್ತೆ. ಇಲ್ಲಿ ಅನೇಕ ರಾಜ ಮಹಾರಾಜರು ಆಳ್ವಿಕೆಯನ್ನ ಮಾಡಿದ್ದಾರೆ, ಸಾಮ್ರಾಜ್ಯವನ್ನ ನಾಶ ಮಾಡ್ಕೊಂಡಿದ್ದಾರೆ, ಇದ್ದಾರೆ, ಹೊಸದಾಗಿ ಸಾಮ್ರಾಜ್ಯವನ್ನ ಕಟ್ಟಿದವರಿದ್ದಾರೆ, ಪ್ರಪಂಚವನ್ನೇ ಆಳ್ತೀನಿ ಅಂತ ಬಂದವರು ಸಹ ಇದ್ದಾರೆ. ಇವರೆಲ್ಲರಿಂದ ನಮಗೆ ಏನ ವಿಷಯಗಳು ಅವಶ್ಯಕ ಇದೆಯೋ ಅಂತೆಲ್ಲಾ ವಿಷಯಗಳನ್ನ ನಾವು ತೆಗೆದುಕೊಂಡು ಅದರಿಂದ ನಾವು ಹೊಸದೇನನ್ನ ಕಲಿಬಹುದು ಅನ್ನೋದನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಇತಿಹಾಸ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ನಂತರದಲ್ಲಿ ಬರುವಂತ ವಿಷಯ ಯಾವುದು ಅಂತಂದ್ರೆ ಆಧಾರಗಳು. ಆಧಾರಗಳು ಅಂತ ಬಂದಾಗ ಆಧಾರ ಇತಿಹಾಸಕ್ಕೆ ಬೇಸ್ ಅಂದ್ರೆ ಮೂಲ. ಅದಿಲ್ಲ, ಆಧಾರಗಳಿಲ್ಲ ಅಂದ್ರೆ ಇತಿಹಾಸ ಕತೆ ಆಗ್ಬಿಡ್ತದೆ. ಯಾಕೆ ಅಂತ ಹೇಳಿದ್ರೆ, ಯಾವ್ದೋ ಒಂದು ದೊಡ್ಡ ಊರು ಇತ್ತಂತೆ, ಆ ಊರಲ್ಲಿ ಒಬ್ಬ ರಾಜ ಇದ್ದಂತೆ, ಆ ರಾಜನಿಗೆ ನಾಲ್ಕು ಜನ ಮಕ್ಳಿದ್ರಂತೆ. ಆ ನಾಲ್ಕು ಜನ ಮಕ್ಕಳು ಹೇಗೋ ಇದ್ರಂತೆ ಅನ್ನೋದಕ್ಕಿಂತ ಹೀಗೆ ಕ್ರಿಸ್ತ ಶಕ ಇನ್ನೂರ ಅರವತ್ತರಲ್ಲಿ ಒಬ್ಬ ಅಶೋಕ ಅನ್ನುವಂತ ರಾಜ ಇದ್ದ. ಅವನು ಇನ್ನೂರ ಅರವತ್ತೊಂದರಲ್ಲಿ ಕಳಿಂಗ ಯುದ್ಧವನ್ನ ಮಾಡಿದ್ದ. ಆ ಕಳಿಂಗ ಯುದ್ಧದಲ್ಲಿ ಒಂದು ಲಕ್ಷ ಜನ ಸತ್ತಿದ್ರು. ಅವನು ಈ ರೀತಿ ಆಳ್ವಿಕೆ ಮಾಡಿದ್ದ ಅನ್ನೋದನ್ನ ಒಂದು ಶಾಸನದಲ್ಲಿ ಬರ್ಸಿದ್ದ ಅಂತ ಏನು ಹೇಳೋದಿದೆಯಲ್ಲ, ಇದು ಇತಿಹಾಸ. ಇತಿಹಾಸಕ್ಕೂ ಕತೆಗೂ ಇರುವಂತಹ ಬಹುಮುಖ್ಯವಾದಂತಹ ಅಂಶವನ್ನ ಗಮನಿಸ್ತಾ ಹೋದಾಗ ಅದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರೋದು ಯಾವುದು ಅಂದ್ರೆ ಆಧಾರ. ನಾವು ಆಧಾರವಿಲ್ಲದೆ ಯಾವುದೇ ಕಥೆಯನ್ನ ನಾವು ಕತೆ ಅಂತ ಅಷ್ಟೇ ಹೇಳ್ಬೇಕು, ಇತಿಹಾಸ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ನಮ್ಗೆ ಇತಿಹಾಸ ಅನ್ನಿಸ್ಕೋಬೇಕು ಅಂತ ಹೇಳಿದ್ರೆ ಆಧಾರಗಳು ಅನ್ನೋದಂಥದ್ದು ಬಹುಮುಖ್ಯ. ಈ ಆಧಾರ ಅಂದ್ರೆ ಏನು ಅಂತ ನೋಡಿದಾಗ ನಾವು ಸರಳವಾಗಿ ಹೇಳ್ಬೇಕು ಅಂದ್ರೆ ಸಾಕ್ಷಿಗಳು. ಆಗ ಏನೋ ನಡೆದಿತ್ತು ಅನ್ನೋದನ್ನ ನಮ್ಗೆ ಸಾಕ್ಷಿಗಳು ಸಿಗ್ತಾವಲ್ಲ, ಅದನ್ನ ನಾವು ಆಧಾರಗಳು ಅಂತ ಹೇಳ್ಬಿಡ್ಬೋದು.
ಆ ಅದ್ರ ಜೊತೆಗೆ ನಮಗೆ ಆಧಾರ ಅನ್ನುವಂಥದ್ದು ಹೇಗೆ ಕ್ರಿಯೇಟ್ ಆಯ್ತು ಅಂತ ನೋಡಿದಾಗ, ಹಿಂದೆ ಆ ಎಲ್ಲ ಸಮಾಜದಲ್ಲಿ ಬದುಕಿರುವಂತಹ ಎಲ್ಲಾ ಮನುಷ್ಯನು ಏನೋ ಒಂದೊಂದು ಕುರುಹುಗಳನ್ನ ಉಳಿಸಿದ್ದಾನೆ. ಅಂದ್ರೆ ಆರಂಭಿಕ ಸಮಾಜದಲ್ಲಿ ಪೂರ್ವ ಏನು ಇತಿಹಾಸ ಪೂರ್ವ ಕಾಲದಿಂದಲೂ ನಾವು ನೋಡೋದಾದ್ರೆ, ಆಗ ಮನುಷ್ಯ ತಾನು ಬಳಸ್ತಿದ್ದಂತಹ ವಸ್ತುಗಳಿರ್ಬೋದು, ಪರಿಕರಗಳಿರ್ಬೋದು, ಅಥವಾ ಆಯುಧಗಳಿರ್ಬೋದು, ಅಥವಾ ಕೃಷಿಗೆ ಉಳುಮೆ ಮಾಡೋದಕ್ಕೆ ಬಳಸ್ತಿದ್ದಂತಹ ವಸ್ತುಗಳಿರ್ಬೋದು, ಅಥವಾ ಅವನು ಕಟ್ಟಿದ್ದಂತಹ ಸ್ಮಾರಕಗಳಿರ್ಬೋದು, ದೇವಾಲಯಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಶಾಸನ, ಕಲ್ಲು, ಅವನು ಬಳಸ್ತಿದ್ದಂತಹ ವಸ್ತು, ಮಡಕೆ ಏನೇ ಇದ್ರು ಅದನ್ನೆಲ್ಲ ನಾವು ಆಧಾರಗಳ ರೀತಿಯಲ್ಲಿ ಕನ್ಸಿಡರ್ ಮಾಡ್ತೀವಿ. ಅಂದ್ರೆ ಆ ಕಾಲಘಟ್ಟದಲ್ಲಿ ನಾವ್ ಏನಿತ್ತಲ್ಲ ಆ ಕಾಲಘಟ್ಟವನ್ನ ಬಳಸ್ಕೊಂಡು ನಾವು ಇದು ನಡೆದಿತ್ತು, ಹೀಗೆ ನಡೆದಿರಬಹುದು ಅಂತ ಈಗ್ಲೂ ಸಹ ಕೆಲವೊಂದು ನಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಅಂದಾಗ ನಾವೇನ್ ಮಾಡ್ಬೇಕಾಗತ್ತೆ, ಊಹೆ ಮಾಡ್ಬೇಕಾಗತ್ತೆ, ಅಂದ್ರೆ ಅಸ್ಯೂಮ್ ಮಾಡ್ಬೇಕಾಗತ್ತೆ. ಇಂಥ ಆಧಾರಗಳನ್ನ ಕೆಲವೊಂದು ಸಾರಿ ಓದ್ಬೇಕಾದ್ರೆ ನಾವು ಏನ್ ತಪ್ಪುಗಳನ್ನ ಮಾಡ್ತೀವಿ. ಅಂದ್ರೆ ಊಹೆಗಳನ್ನ ಮಾಡ್ಬೇಕಾದ್ರೆ ಒಬ್ಬೊಬ್ಬ ಇತಿಹಾಸಕಾರನು ಒಂದೊಂದು ರೀತಿಯಲ್ಲಿ ಹೇಳ್ತಾ ಹೋಗ್ಬೋದು. ಉದಾಹರಣೆಗೆ ಅಶೋಕನ ಶಾಸನಗಳಲ್ಲಿ ನಾವು ಅವನ್ ದೇವನಂಪ್ರಿಯ ಪ್ರಿಯದರ್ಶಿಯೇ ಅಶೋಕ ಅಂತ ಹೇಳ್ತಿದ್ದ. ಆ ಹೆಸರು ಎಲ್ಲಾ ಶಾಸನಗಳಲ್ಲಿ ಇತ್ತು. ಆದ್ರೆ ಅದು ನಮ್ಮ ಕ ಇದರಲ್ಲಿ ಕರ್ನಾಟಕದಲ್ಲಿ ಅಲ್ಲಿ ಇತರ ಶಾಸನ ಸಿಗೋವರ್ಗುನು ಅವನಿಗಿದ್ದಂತ ಬಿರುದಿನ ಬಗ್ಗೆ ಯಾರಿಗೂ ಕ್ಲಾರಿಟಿನೇ ಸಿಕ್ಕಿರ್ಲಿಲ್ಲ. ಹಾಗಾಗಿ ಅಶೋಕನ್ ಶಾಸನ ನಮ್ಗೆ ಅಶೋಕನ ಶಾಸನ ಅಂತ ಗೊತ್ತಾಗ್ಬೇಕು, ಇದು ದೇವನಾಂಪ್ರಿಯ ಪ್ರಿಯದರ್ಶಿಯೇ ಅಶೋಕ ಅನ್ನುವಂಥದ್ದು ನಮ್ಮ ಬದುಕಿದ್ದಂತ ಅಶೋಕ ಮಹರ್ಷಿಯಿಂದ ಅಂತ ಗೊತ್ತಾಗ್ಬೇಕು ಅಂತ ಹೇಳೋದಕ್ಕೆ ಹಾಗೆ ಆಧಾರಗಳು ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಇತಿಹಾಸದಲ್ಲಿ ಆಧಾರಗಳು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಅಂಶ. ಇದರಲ್ಲಿ ಆಧಾರಗಳಲ್ಲಿ ಆ ನಾವು ಸಾಮಾನ್ಯವಾಗಿ ಆರನೇ ತರಗತಿ ಪಠ್ಯ ಪುಸ್ತಕದಲ್ಲಿ ಎರಡು ವಿಧಗಳನ್ನ ಕೊಟ್ಟಿದ್ದಾನೆ. ಅಂದ್ರೆ ಒಂದನೇದು ಸಾಹಿತ್ಯ ಆಧಾರ, ಮತ್ತೆ ಇನ್ನೊಂದು ಪುರಾತತ್ವ ಆಧಾರ ಅಂತ ಕೊಟ್ಟಿದ್ದಾನೆ. ಈ ಸಾಹಿತ್ಯ ಆಧಾರದಲ್ಲಿ ಅವರು ಮೌಖಿಕ ಆಧಾರವನ್ನು ಸಹ ಒಂದು ಭಾಗವಾಗಿ ತೋರಿಸಿದ್ರು. ಆದ್ರೆ ಇಲ್ಲಿ ನಮ್ಮ ಎಂಟನೇ ತರಗತಿ ಪಠ್ಯ ಪುಸ್ತಕಗಳನ್ನ ಗಮನಿಸಿದಾಗ ಅದರಲ್ಲಿ ಮೌಖಿಕ ಆಧಾರಗಳನ್ನ ಮೂರನೇ ವಿಧವಾಗಿ ನೋಡ್ತಾರೆ. ಆಯ್ತಲ್ಲ? ಇಲ್ಲಿ ನಾವು ಸಾಹಿತ್ಯ ಆಧಾರಗಳನ್ನ ನಾವು ಆರನೇ ತರಗತಿ ಪಠ್ಯಪುಸ್ತಕ ಆಗ್ಲಿ ಎಂಟನೇ ತರಗತಿ ಪಠ್ಯಪುಸ್ತಕ ಆಗ್ಲಿ ನೋಡಿದಾಗ ಇದರಲ್ಲಿ ನಮಗೆ ಸಾಹಿತ್ಯ ಆಧಾರ ಅಂತಂದ್ರೆ ಯಾವುದು ಬರವಣಿಗೆಯ ರೂಪದಲ್ಲಿ ನಮಗೆ ದೊರಕ್ತದೋ ಅಂತ ಆಧಾರವನ್ನ ನಾವು ಸಾಹಿತ್ಯ ಆಧಾರ ಅಂತ ಕರಿತೀವಿ. ಇಂಥದ್ರಲ್ಲಿ ನಾವು ಪುನಃ ಎರಡು ಭಾಗ ಮಾಡ್ಕೊಂತೀವಿ. ಇದರಲ್ಲಿ ದೇಶೀಯ ಸಾಹಿತ್ಯ ಆಧಾರ, ಇನ್ನೊಂದು ವಿದೇಶಿ ಸಾಹಿತ್ಯ ಆಧಾರ. ಹೀಗೆ ಯಾರು ನಮ್ಮ ದೇಶದ ಬಗ್ಗೆ ಅಥವಾ ನಮ್ಮ ಇದ್ದ ನಡೆದಿರುವಂತಹ ಘಟನೆಯ ಬಗ್ಗೆ ದೇಶದಲ್ಲಿದ್ದಂಥವ್ರು, ನಮ್ಮ ದೇಶದ ಪ್ರಜೆಯಾಗಿದ್ದಂಥವ್ರು ದೇಶದಲ್ಲಿ ಬರೆದಿರುವಂತಹ ಗ್ರಂಥಗಳನ್ನ ನಾವು ದೇಶೀಯ ಸಾಹಿತ್ಯ ಆಧಾರ ಅಂತ ಕರಿತೀವಿ. ಯಾರು ವಿದೇಶಿ ಬರವಣಿಗೆಗಾರರು ಅಥವಾ ಯಾರು ಇಲ್ಲಿಗೆ ಬಂದಿದ್ದಂಥವ್ರು, ಆ ಕೆಲವು ಕೇವಲ ಭೇಟಿ ಮಾಡ್ಕೊಂಡು ಪ್ರವಾಸಕ್ಕೋಸ್ಕರ ಬಂದಿದ್ದಂಥವ್ರು ಬರೆದಿರುವಂತಹ ಗ್ರಂಥಗಳನ್ನ ನಾವು ವಿದೇಶಿ ಸಾಹಿತ್ಯ ಆಧಾರ ಅಂತ ಕರೆದಿರ್ತೀವಿ. ಹಾಗೆ ಈ ದೇಶೀಯ ಸಾಹಿತ್ಯ ಆಧಾರಗಳನ್ನ ನಾವು ನೋಡ್ತಾ ಹೋದಾಗ ದೇಶೀಯ ಸಾಹಿತ್ಯ ಆಧಾರಕ್ಕೆ ತುಂಬಾ ಉದಾಹರಣೆಗಳಿದ್ದಾವೆ. ಇದರಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರದಿಂದ ಹಿಡಿದು ಹಾಲನ ಗತಾಸಪ್ತಪತಿ, ಮತ್ತೆ ಹರ್ಷನ ಹರ್ಷಚರಿ ಪ್ರ- ಬಾಣಭಟ್ಟನ ಹರ್ಷಚರಿತೆ, ಮತ್ತೆ ಪೃಥ್ವಿರಾಜ ರಾಸೋ, ಹಾಗೆ ಆ, ಪಂಪನ ವಿಕ್ರಮಾರ್ಜುನ ವಿಜಯ, ಹೀಗೆ ಅನೇಕ ಕೃತಿಗಳನ್ನು ನಾವು ದೇಶೀಯ ಸಾಹಿತ್ಯ ಆಧಾರಕ್ಕೆ ಉದಾಹರಣೆಯಾಗಿ ನೋಡ್ಬೋದು. ನಂತರದಲ್ಲಿ ವಿದೇಶಿ ಸಾಹಿತ್ಯ ಆಧಾರಕ್ಕೆ ನಾವು ಉದಾಹರಣೆಗಳನ್ನ ನೋಡ್ತಾ ಹೋದಾಗ ಮೆಗಸ್ತಾನಿಸ್ನ ಇಂಡಿಕಾ ಬರ್ತದೆ, ಮತ್ತೆ ಓಯನ್ ಸಾಂಗ್ನ ಸಿಯುಕಿ ಬರ್ತದೆ, ಪಾಯಿಯನ್ನ ಗೋಕೋಕಿ ಬರ್ತದೆ. ನಂತರದಲ್ಲಿ ಟಾಲಮಿ ಬರೆದಿರುವಂತಹ ಜಿಯೋಗ್ರಫಿ, ಸಿಲೋನಿನ ಮಹಾವಂಶ ಮತ್ತು ದೀಪವಂಶ ಅನ್ನಂಥವು ಇನ್ನೂ ಅನೇಕ ಗ್ರಂಥಗಳು ಸಹ ವಿದೇಶಿ ಸಾಹಿತ್ಯ ಆಧಾರಕ್ಕೆ ನಾವು ಸಾಕ್ಷಿಗಳನ್ನಾಗಿ ನೋಡಬಹುದು. ಇವುಗಳಿಂದ ಆ ಕಾಲದಲ್ಲಿ ನಡೆದಿರುವ, ಇವರು ಬರೆದಿರುವಂತಹ ಗ್ರಂಥಗಳಲ್ಲಿ ಆ ಕಾಲದಲ್ಲಿ ನಡೆದಿದ್ದಂತಹ ಘಟನಾವಳಿಗಳು ಹೇಗಿತ್ತು, ಅಲ್ಲಿನ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು, ರಾಜನ ಆಡಳಿತ ಹೇಗಿತ್ತು ಅನ್ನುವಂತ ಅನೇಕ ವಿಚಾರಗಳ ಮೇಲೆ ಆ ಕಾಲದ ಬರವಣಿಗೆಗಾರರು ಬರವಣಿಗೆ ರೂಪದಲ್ಲಿ ಸಿಕ್ಕಿರೋದನ್ನ ನೋಡಬಹುದು. ಅದೇ ರೀತಿ ಇನ್ನು ಪುರಾತತ್ವ ಆಧಾರ. ಪುರಾತತ್ವ ಆಧಾರ ಅಂತ ಹೇಳಿದ್ರೆ ಇದು ವಸ್ತುಗಳ ರೂಪದಲ್ಲಿ ಅಥವಾ ಶಾಸನಗಳ ರೂಪದಲ್ಲಿ ಅಥವಾ ಉತ್ಖನನ ಮಾಡ್ಬೇಕಾದ್ರೆ ಭೂಮಿಯನ್ನ ಅಗೆದು ಉತ್ಖನನ ಅಂತ ಹೇಳಿದ್ರೆ ಭೂಮಿಯನ್ನ ವ್ಯವಸ್ಥಿತವಾಗಿ ಅಗೆದು ಅಲ್ಲಿ ಸಿಕ್ಕಿರುವಂತಹ ಆಧಾರಗಳನ್ನ ಕಲೆ ಹಾಕೋದನ್ನ ನಾವು ಉತ್ಖನನ, ಭೂ ಉತ್ಖನನ ಅಂತ ಕರಿತೀವಿ. ಇದರಲ್ಲಿ ಮತ್ತೆ ನಾವು ನಾಲ್ಕು ವಿಧಗಳನ್ನ ಮಾಡ್ಕೋತೀವಿ. ಮೊದಲನೇದು ಶಾಸನಗಳು, ಎರಡನೇದು ಕಾಯಿನ್ಸ್ ಅಥವಾ ನಾಣ್ಯಗಳು, ಮೂರು ಸ್ಮಾರಕಗಳು ಅಥವಾ ಮಾನ್ಯುಮೆಂಟ್ಸ್, ನಾಲ್ಕನೇದು ಇತರೆ ಅಥವಾ ಉತ್ಖನನಗಳು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಎಸ್ಕವೇಷನ್, ಇನ್ನು ನಡೀತಾ ಇರುವಂತಹ ಉತ್ಖನನ ಏನಿದೆಯಲ್ಲ ಇವೆಲ್ಲವನ್ನ ಸೇರಿಸಿ ನಾವು ಉತ್ಖನನಗಳು ಅಂತ ಕರಿತೀವಿ. ಇಲ್ಲಿ ಶಾಸನಗಳು ಅಂತ ಹೇಳಿದ್ರೆ ಆ ಕಾಲದಲ್ಲಿ ಅವನ ಆಡಳಿತದ ಬಗ್ಗೆ ರಾಜನೇ ಹೊರಡಿಸಿರುವಂತವಾಗಿರ್ಬೋದು ಅಥವಾ ಅವನ ಆಸ್ಥಾನದಲ್ಲಿದ್ದಂತಹ ಕವಿಗಳು ಹೊರಡಿಸಿರುವಂತದ್ದಿರ್ಬೋದು. ಈ ಎಲ್ಲವನ್ನ ನಾವು ಶಾಸನಗಳು ಅಂತ ಕರಿತೀವಿ. ಕೆಲವೊಂದು ಶಾಸನಗಳು ಕಲ್ಲಿನ ಮೇಲಿದ್ದಾವೆ, ಕೆಲವೊಂದು ಆ, ದೇವಾಲಯಗಳ ಗೋಡೆಗಳ ಮೇಲಿದ್ದಾವೆ. ಈ ರೀತಿಯಾಗಿ ನಾವು ಶಾಸನಗಳನ್ನ ಕಾಣ್ತೀವಿ. ಇದರಲ್ಲಿ ಏನು ಬಹುಮುಖ್ಯವಾದ ಅಂಶ ಏನು ಅಂತಂದ್ರೆ ಶಾಸನಗಳ ಪಿತಾಮಹ ಅಂತ ನಾವ್ ಯಾರನ್ನ ಕರಿತೀವಿ ಅಂದ್ರೆ ಅಶೋಕನನ್ನ ಕರಿತೀವಿ. ಅಶೋಕನನ್ನ ಯಾಕೆ ಶಾಸನಗಳ ಪಿತಾಮಹ ಅಂತೀವಿ ಅಂತ ಹೇಳಿದ್ರೆ ದೇಶಕ್ಕೆ ದೊರಕದಂತ ಮೊದಲ ಶಾಸನಗಳು ಯಾರಿಗೆ ಸೇರಿದವು ಅಂತ ಹೇಳಿದ್ರೆ ಅಶೋಕನಿಗೆ ಸೇರಿದಂತವು. ಹಾಗಾಗಿ ಇವನನ್ನು ನಾವು ಶಾಸನಗಳ ಪಿತಾಮಹ ಅಂತ ಕರಿತೀವಿ, ಎಪಿಗ್ರಫಿ ಅಂತ ಕರಿತೀವಿ. ಶಾಸನಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾವು ಎಪಿಗ್ರಫಿ ಅಂತ ಕರಿತೀವಿ. ಈ ಅಶೋಕನ ಶಾಸನಗಳು ಬಹುತೇಕ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿದ್ದಾವೆ. ಆದ್ರೆ ಖರೋಷ್ಠಿ ಮತ್ತೆ ಬ್ರಾಹ್ಮಿ ಲಿಪಿಯಲ್ಲಿ ಜಾಸ್ತಿ ಅಧಿಕವಾಗಿ ಸಿಕ್ಕಿರುವಂತಹ ಲಿಪಿಗಳು ಅಶೋಕನ ಕಾಲದಲ್ಲಿ ಯಾವ ಭಾಷೆ ಅಂದ್ರೆ ಪ್ರಾಕೃತ ಭಾಷೆ. ಆದ್ರೆ ಲಿಪಿ ಯಾವುದು ಅಂತ ಹೇಳಿದ್ರೆ ಆ ಬ್ರಾಹ್ಮಿ ಮತ್ತೆ ಖರೋಷ್ಠಿ ಲಿಪಿಯಲ್ಲಿ ಸಿಕ್ಕಿರುವಂತದ್ದು. ಯಾ ಈ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ನಾವು ಇಂಗ್ಲಿಷ್ ಅನ್ನ ಬಳಸಿ ಕನ್ನಡ ಪದಗಳಲ್ಲಿ ಇಂಗ್ಲಿಷ್ ಅನ್ನ ಬರಿತೀವಿ. ಉದಾಹರಣೆಗೆ ಊಟ ಆಯ್ತಾ ಅನ್ನೋದನ್ನ ನಾವು U T A A Y T A ಅಂತ ಬರಿತೀವಲ್ಲ, ಇದು ಇಂಗ್ಲಿಷ್ ಲಿಪಿ, ಭಾಷೆ ಕನ್ನಡ. ನಾವು ಬಳಸಿರುವಂತಹ ಭಾಷೆ ಕನ್ನಡ, ಆದ್ರೆ ಲಿಪಿ ಬಂದು ಇಂಗ್ಲಿಷ್ ಆಗುತ್ತೆ. ಅದೇ ರೀತಿ ಪ್ರಾಕೃತ ಭಾಷೆ, ಆದ್ರೆ ಲಿಪಿ ಬಂದು ಬ್ರಾಹ್ಮಿ ಮತ್ತೆ ಖರೋಷ್ಠಿ ಭಾಷೆ ಲಿಪಿಯಲ್ಲಿ ಈ ಅಶೋಕನ ಶಾಸನಗಳು ಅದಿ ಬಹುತೇಕವಾಗಿ ಸಿಕ್ಕಿರುವಂತದನ್ನ ನಾವು ನೋಡ್ಬೋದಾಗತ್ತೆ. ಇನ್ನು ಈ ಶಾಸನಗಳು ಸಹ ಆ ಕಾಲದಲ್ಲಿ ಅವ್ರು ಏನ್ ಬರ್ದಿರ್ತಾರೆ ಅದೇ ಸಿಗುತ್ತೆ. ಕೆಲವೊಂದ್ಸಲ ನಮ್ಮ ಕಪ್ಪೆರ ಭಟ್ಟನ ಶಾಸನವನ್ನು ನೋಡ್ದಂಗೆ ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನೀತನ್ ಪೆರನಲ್ಲ ಅನ್ನಂತಹ ಶಾಸನಗಳು ನಮ್ಮ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಎಲ್ಲೆಲ್ಲೋ ನಮ್ಮ ಶಾಸನಗಳೇನಿದಾವಲ್ಲ ಅದರಲ್ಲಿ ಆ ಶಾಸನಗಳಲ್ಲಿ ಅದರದೇ ಆದಂತ ಒಂದೊಂದು ವಿಶೇಷತೆಗಳಿರ್ತವೆ, ಅವೆಲ್ಲವನ್ನ ನಾವು ನೋಡ್ಬೋದು. ಇನ್ನು ನಂತರದಲ್ಲಿ ಈ ಭಾಗದಲ್ಲಿ ಬರುವಂತದ್ದು ಯಾವುದು ಅಂದ್ರೆ ನಾಣ್ಯಗಳು. ನಾಣ್ಯಗಳು ಅಂತ ಹೇಳಿದ್ರೆ ಅದನ್ನ ನಾವು ನ್ಯೂಮಿಸ್ಮ್ಯಾಟಿಕ್ ಅಂತ ಕರಿತೀವಿ. ನಾಣ್ಯಗಳ ಬಗ್ಗೆ ಅಧ್ಯಯನವನ್ನ ಮಾಡೋದಕ್ಕೆ ನಾಣ್ಯಶಾಸ್ತ್ರ ಅಥವಾ ನ್ಯೂಮಿಸ್ಮ್ಯಾಟಿಕ್ ಅಂತ ಕರಿತೀವಿ. ಈ ನಾಣ್ಯಗಳು ಆ ಕಾಲದಲ್ಲಿ ಏನನ್ನ ಸೂಚಿಸ್ತವೆ ಅಂದ್ರೆ ಅಲ್ಲಿನ ಆರ್ಥಿಕ ಪರಿಸ್ಥಿತಿಯನ್ನ ಸೂಚಿಸ್ತವೆ, ಸಾಮಾಜಿಕ ಪರಿಸ್ಥಿತಿಯನ್ನು ಸೂಚಿಸ್ತವೆ, ಮತ್ತೆ ಧಾರ್ಮಿಕ ಪರಿಸ್ಥಿತಿಯನ್ನು ಸೂಚಿಸ್ತವೆ. ಹೇಗೆ ಅಂತ ಹೇಳಿದಾಗ ಅದು ಚಿನ್ನದ, ಬೆಳ್ಳಿದ ಅಥವಾ ತಾಮ್ರದ ನಾಣ್ಯವ. ಆ ಕಾಲದಲ್ಲಿ ಉತ್ಕೃಷ್ಟವಾಗಿ ಚಿನ್ನ ಅವನು ರಾಜ್ಯ ಸಾಮ್ರಾಜ್ಯ ವಿಸ್ತು ವಿಸ್ತೃತವಾಗಿದ್ರೆ ಅವನ್ನ ಏನಂತ ಮಾಡ್ಬೋದಿತ್ತು, ಚಿನ್ನದ ನಾಣ್ಯಗಳನ್ನ ತಯಾರು ಮಾಡಿರ್ಬೋದು. ಅದರ ಅಲ್ಲಿನ ಪರಿಸ್ಥಿತಿಯನ್ನ ಆಗಿನ ಚಿನ್ನ ಅವ್ರಿಗೆ ಯಾವ ರೀತಿ ಲೋಹ ಪರಿಚಯ ಇತ್ತು ಅನ್ನೋದನ್ನ ತಿಳಿಸ್ಬೋದು. ಅದ್ರ ಮೇಲಿದ್ದಂತಹ ಚಿಹ್ನೆಗಳ ಮೂಲಕ ಅವರಿಗೆ ಸಾಮಾಜಿಕವಾಗಿ ಯಾವ ರೀತಿ ಅರಿವಿತ್ತು, ಧಾರ್ಮಿಕವಾಗಿ ಅವರ ಆಚರಣೆ ಹೇಗಿತ್ತು ಅನ್ನೋದನ್ನ ಕೆಲವೊಂದು ನಾಣ್ಯಗಳಲ್ಲಿ ನಾವು ಅಧ್ಯಯನ ಮಾಡ್ಬೋದಾಗುತ್ತೆ. ನಂತರದಲ್ಲಿ ಇನ್ನು ಸ್ಮಾರಕಗಳು ಅಂತ ಬಂದಾಗ ಸ್ಮಾರಕಗಳು ಅನ್ನುವಂಥದ್ದು ಆ ಕಾಲದಲ್ಲಿ ನಿರ್ಮಿಸಿರುವಂತಹ ದೇವಾಲಯಗಳಿರ್ಬೋದು, ಸ್ತೂಪಗಳಿರ್ಬೋದು, ಮತ್ತೆ ಎಲಿಫೆಂಟ ಗುಹೆಗಳಿರ್ಬೋದು, ಈ ಎಲ್ಲವನ್ನು ನಾವು ಸ್ಮಾರಕಗಳು ಅಂತ ಕರಿತೀವಿ. ಸ್ಮಾರಕಗಳಿಗೆ ಉದಾಹರಣೆ ಅಂತ ಹೇಳಿದ್ರೆ ತುಂಬಾ ಇದಾವೆ. ನಾವು ತಾಜ್ ಮಹಲ್ ಇಂದ ಹಿಡಿದು ನಮ್ಮ ಕನಕ ನಮ್ಮ ಕರ್ನಾಟಕದಲ್ಲಿರುವಂತಹ ಹಂಪಿ, ಪಟ್ಟದಕಲ್ಲು, ಬಾದಾಮಿ, ಐಹೊಳೆ, ಎಲಿಫೆಂಟ ಗುಹೆಗಳು, ನಮ್ಮ ಇವೆಲ್ಲವನ್ನೂ ಸಹ ನಾವು ಸ್ಮಾರಕಗಳು ಅಂತ ಬ ಪರಿಗಣಿಸ್ಬೇಕಾಗತ್ತೆ. ಇನ್ನು ಇತರೆ ಅಂದ್ರೆ ಇನ್ನೂ ಉತ್ಖನನ ಆಗ್ಬೇಕಾದ್ರೆ ಭೂಮಿ ಒಳಗಡೆ ಇನ್ನೂ ಏನೇನೋ ಇರ್ತವೆ, ಅವೆಲ್ಲವನ್ನು ಅವರು ಮಡಕೆ ಚೂರುಗಳು ಅಥವಾ ಇಟ್ಟಿಗೆಗಳು, ಆ ಕಾಲದ ಮ ಹೇಗಿತ್ತು ಮನೆ ನಿರ್ಮಾಣ ಅನ್ನೋಂಥದ್ದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಏನ್ ಇತರೆ ವಸ್ತುಗಳಿದಾವಲ್ಲ ಅವನ್ನ ಇತರೆ ಉತ್ಖನನ ಅಂತ ಕರೀತಾರೆ. ಇವೆಲ್ಲವನ್ನ ನಾವು ನೋಡಿದಾಗ ಇದು ಆಧಾರಗಳ ಬಗ್ಗೆ ತಿಳಿಸುವಂತದ್ದನ್ನ ನೋಡ್ಬಹುದು. ಇನ್ನು ನಂತರದಲ್ಲಿ ಒಂದು ಬಹುಮುಖ್ಯ ಅಂಶ ಏನು ಅಂತ ಹೇಳಿದ್ರೆ ಇತಿಹಾಸದಲ್ಲಿ ಕಾಲಗಣನೆ ಅಂತ. ಇತಿಹಾಸದಲ್ಲಿ ಕಾಲಗಣನೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಯಾಕೆ ಅಂತಂದ್ರೆ ಕಾಲಗಣನೆಯಿಂದಲೇ ನಮಗೆ ಇತಿಹಾಸ ಈಗ ನಡೆದಿತ್ತು, ಈಗ ನಡೆದಿರಬಹುದು ಅನ್ನೋದು ತುಂಬಾ ಅರ್ಥ ಆಗಂತದ್ದು. ಇದರಲ್ಲಿ ಆ ನಾವು ಬಹುಮುಖ್ಯವಾಗಿ ನೋಡ್ತಾ ಹೋದಾಗ ಕಾಲಗಣನೆ ಅಂತ ಬಂದಾಗ ಆ ನಾವು ಸಾಮಾನ್ಯವಾಗಿ ಮೊದಲೆಲ್ಲ B C E after Christ, A C ಮತ್ತೆ ಬಿ ಸಿ ಇ ಅಂತ ಇತ್ತು, ಆಯ್ತಲ್ಲ. ಇದರಲ್ಲಿ ಇವಾಗ ಕಾಮನ್ ಏರಾ ಅಂತ ಮಾಡಿದ್ದಾರೆ. C E common era, B C E before common era. ಮೊದಲೆಲ್ಲ ಬಿ ಸಿ ಎ ಸಿ ಇಷ್ಟೇ ಇತ್ತು. ಅಂದ್ರೆ ಬಿಫೋರ್ ಕ್ರೈಸ್ಟ್, ಆಫ್ಟರ್ ಕ್ರೈಸ್ಟ್ ಅಂತ ಅಷ್ಟೇ ಇತ್ತು. ಅಥವಾ ಇದನ್ನ ಎ ಡಿ ಅಂತ ಕರಿತಿದ್ರು ಮೊದಲು. ಇಷ್ಟಕ್ಕೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಬಿಫೋರ್ ಕ್ರೈಸ್ಟ್ ಅಂದ್ರೆ ಕ್ರಿಸ್ತ ಹುಡೋದಕ್ಕಿಂತ ಮೊದಲು. ಇಲ್ಲೂನು ಬಿಫೋರ್ ಕಾಮನ್ ಏರಾ ಅಂತ ಬರ್ತದೆ, ಬಿ- ಆಮೇಲೆ ಇದು ಕಾಮನ್ ಏರಾ ಅಂತ ಬರ್ತದೆ. ಇವೆರಡಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಇದು ಎರಡ್ ಸಾವಿರದ ಹದಿನಾರಕ್ಕಿಂತ ಹಿಂದೆ ಬಳಸ್ತಿದ್ದದ್ದು, ಆಯ್ತಲ್ಲ? ಯಾಕೆ ಇದನ್ನ ಬಳಸ್ತಿದ್ರು? ಇದನ್ನ ನಾವು ಒಂದು ಮೂಲ ವರ್ಷ ಅಂತ ಕನ್ಸಿಡರ್ ಮಾಡಿದಾಗ, ಮೂಲ ವರ್ಷ ಅಂದ್ರೆ ಝೀರೋ. ಆ ಝೀರೋವನ್ನ ಯಾವಾಗಿಂದ ಪರಿಗಣನೆ ಮಾಡಬೇಕು? ಯಾಕೆ ಇದನ್ನ ಪರಿಗಣನೆ ಮಾಡಿದ್ರು ಅಂದ್ರೆ, ಇತಿಹಾಸ ಅನ್ನುವಂಥದ್ದು ಇನ್ನೂ ಹುಡುಕ್ತಾ ಹೋದಷ್ಟು ಈಗ ಯಾವ್ದೋ ಐದ್ ಸಾವಿರ ವರ್ಷಗಳ ಇತಿಹಾಸ ಸಿಕ್ಕಿತ್ತು, ಮತ್ತೆ ಇನ್ನೆಲ್ಲೋ ಸಿಕ್ತು ಅಂತ ಹೋದಾಗ ಸೇರಿಸ್ಕೊಂಡು ಹೋಗ್ತಾ ಇದ್ದಂಗೆಲ್ಲ ಇಲ್ಲೆಲ್ಲ ಇಸ್ವಿಗಳು ಚೇಂಜ್ ಆಗ್ತಾ ಹೋಗ್ತಿರ್ತದೆ. ಅದಕ್ಕೆ ಏನ್ ಮಾಡಿದ್ರು, ಒಂದು ಕಾಮನ್ ಅಥವಾ ಒಂದು ಬೇಸ್ ಇಯರ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಆ ಬೇಸ್ ಇಯರ್ ಯಾವ್ದು ಅಂದ್ರೆ ಕ್ರಿಸ್ತ ಹುಟ್ಟದ ವರ್ಷವನ್ನ ನಾವು ಬೇಸ್ ಇಯರ್ ಅಂತಾಗಿ ಪರಿಗಣನೆ ಮಾಡಿದ್ರು ಇದನ್ನ. ಅದಕ್ಕಾಗಿ ಬಿಫೋರ್ ಕ್ರೈಸ್ಟ್ ಏನು ಕ್ರಿಸ್ತ ಹುಡುಕಿಂದ ಹಿಂದೆ ನಡೆದಿದೆಯಲ್ಲ, ಆ ಘಟನೆಗಳನ್ನ ನಾವು ಬಿಫೋರ್ ಕ್ರೈಸ್ಟ್ ಅಂತ ಕರಿತೀವಿ. ಅಂದ್ರೆ ಇದಕ್ಕೆ ಎಷ್ಟು ಲಕ್ಷ ವರ್ಷಗಳನ್ನು ಬೇಕಾದ್ರೂ ಹಿಂದೆ ಸೇರ್ಸೋದ್ರು ನಮ್ಗೆ ಈ ದಿನದಿಂದ ಆಚೆಗೆ ನಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ, ಯಾವುದೇ ದಿನಾಂಕ ಬದಲಾಗೋದಿಲ್ಲ. ಹಾಗಾಗಿ ಬಿಫೋರ್ ಕ್ರೈಸ್ಟ್ ಅನ್ನೋದನ್ನ ಈ ಹಿಂದೆ ಏನು ಜಿ- ಕ್ರೈಸ್ಟ್ ಹುಟ್ಟೋದಕ್ಕಿಂತ ಏನಿದಾನಲ್ಲ, ಅದರಿಂದ ಎಲ್ಲಾ ವರ್ಷಗಳನ್ನ ನಾವು ಬಿಫೋರ್ ಕ್ರೈಸ್ಟ್ ಅಂತ ಕರಿತೀವಿ. ಅದಾದ ನಂತರದಲ್ಲಿ ಇದನ್ನ ಆಫ್ಟರ್ ಕ್ರೈಸ್ಟ್ ಅಂತ ಕರೀತಾರೆ. ಆಫ್ಟರ್ ಕ್ರೈಸ್ಟ್ ಅಂತ ಕರೀತಾರೆ. ಅಂದ್ರೆ ಇಲ್ಲಿ ಆಫ್ಟರ್ ಕ್ರೈಸ್ಟ್ ಅಥವಾ ಎಡಿ. ಎಡಿ ಅಂದ್ರೆ ಅನ್ನಾದಾಮಿನಿ ಅಂತ ಕರಿತಿದ್ರು. ಅನ್ನದಾಮಿನಿ ಅಂದ್ರೆ ದೇವರ ವರ್ಷ ಅಂತ. ಅಂದ್ರೆ ಅವ್ರಿಗೆ ಆ, ಅಧಿಕವಾಗಿ ಕ್ರಿಶ್ಚಿಯನರ್ಗೆ ಕ್ರಿಶ್ಚಿಯ ಕ್ರೈಸ್ತ ದೇವರಾಗಿರೋದ್ರಿಂದ ಅನ್ನದಾಮಿನಿ ಅಂದ್ರೆ ದೇವರ ವರ್ಷ ಅಂತ ಕನ್ಸಿಡರ್ ಮಾಡಿ ಎ ಸಿ ಇನ್ನಿಂದ ಮುಂದೆ ನಡೆಯೋದನ್ನೆಲ್ಲ ಆಫ್ಟರ್ ಕ್ರೈಸ್ಟ್ ಅಂತ ಕನ್ಸಿಡರ್ ಮಾಡ್ತಿದ್ರು. ಹಾಗಾಗಿ ಇಲ್ಲಿ ಝೀರೋ ಬೇಸ್ ಇಯರ್ ಆಗಿ ಇನ್ನೂ ಲಕ್ಷ ವರ್ಷಗಳು ಸಿಕ್ಕಿದ್ರು ನಮಗ್ ಸಮಸ್ಯೆ ಇಲ್ಲ. ಬಿಫೋರ್ ಕ್ರೈಸ್ಟ್ ಲಕ್ಷ ವರ್ಷ ಅಂತಾನೆ ಕರಿತೀವಿ. ಇಲ್ಲಿ ಒಂದು ಶತಮಾನ ಅಥವಾ ಸೆಂಚುರಿ. ನಾವೆಲ್ಲ ಇವಾಗ ಪ್ರಸ್ತುತವಾಗಿ ಎಷ್ಟನೇ ಸೆಂಚುರಿಲಿ ಇದ್ದೀವಿ ಅಂದ್ರೆ ಇಪ್ಪತ್ತೊಂದನೇ ಸೆಂಚುರಿಲಿ ಇದ್ದೀವಿ. ಒಂದು ಶತಮಾನ is equal to ನೂರು ವರ್ಷ. ಶತಮಾನ is equal to ನೂರು ವರ್ಷ. ನಾವು ಪ್ರಸ್ತುತ ಇರುವಂತದ್ದು ಇಪ್ಪತ್ತೊಂದನೇ ಶತಮಾನ. ಅಂದ್ರೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ನೂರವರೆಗೂ ನಾವು ಇಪ್ಪತ್ತ ಒಂದನೇ ಶತಮಾನದಲ್ಲಿ ಇರ್ತೀವಿ ಅಂತ ಅರ್ಥ. ಇಲ್ಲಿಗೆ ನೂರು ವರ್ಷ ಆಗುತ್ತೆ. ನೂರು ವರ್ಷ ನಾವು ಪೂರ್ತಿಗೊಳಿಸಿದ್ರೆ ಒಂದು ಶತಮಾನವನ್ನ ಪೂರ್ತಿಗೊಳಿಸಿದಾಗೆ. ಹಾಗಾಗಿ ಇಲ್ಲಿ ನಾವು ಎಷ್ಟೇ ಹಿಂದಕ್ಕೆ ಹೋದ್ರೂ ನಮಗೆ ಈಗಿನ ಡೇಟ್ ಆಫ್ ಬರ್ತ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾವೀಗಾಗ್ಲೇ ಕ್ರಿಸ್ತ ಹುಟ್ಟಿದ ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಇದೀವಿ, ಆಯ್ತಲ್ಲ? ಹಾಗಾಗಿ ಹಿಂದೆ ಈಗ ಐದ್ ಸಾವಿರ ಸಿಕ್ಕಿದ್ದು ಹತ್ತು ಸಾವಿರ ಸಿಕ್ಲಿ, ಇದನ್ನ ಕ್ರಿಸ್ತ ಪೂರ್ವ ಹತ್ತು ಸಾವಿರ ಅಂತ ಕರೀತಾರೆ. ಆದ್ರೆ ಇಲ್ಲಿಗೆ ಪ್ಲಸ್ ಆಗುತ್ತೆ. ಇಲ್ಲಿ ನೂರು, ಇನ್ನೂರು, ಮುನ್ನೂರು ಈಗ ಹೋದ್ರೆ ಇಲ್ಲೂ ಸಹ ನಾವ್ ಹೇಗ್ ಹೋಗ್ಬೇಕು? ನೂರು, ಇನ್ನೂರು, ಮುನ್ನೂರು, ನಾನೂರು. ಇಲ್ಲಿ ನಾವು ಅತಿ ಹಳೆಯ ವರ್ಷ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಕ್ರಿಸ್ತ ಪೂರ್ವ ನಾನೂರು. ಆದ್ರೆ ಇಲ್ಲಿ ಹಂಗಲ್ಲ, ಇಲ್ಲಿ ನಾನೂರಿದೆ, ಇಲ್ಲಿ ಅತಿ ಹಳೆಯ ವರ್ಷ ಯಾವುದು ಅಂತ ಹೇಳಿದ್ರೆ ಇಲ್ಲಿ ನೂರಾಗುತ್ತೆ. ಓಕೆ, ಹಾಗಾಗಿ ಇಲ್ಲಿಗೆ ಬಂದಾಗ ಈ ಕಡೆ ಇದಕ್ಕಿಂತನೂ ಹಿಂದಿಂದಿದೆ ಅಂದ್ರೆ ನಾವು ಇದಕ್ಕೆ ಹೋಗ್ಬೇಕಾಗತ್ತೆ. ಇವೆರಡಕ್ಕೂ ಕಂಪೇರ್ ಮಾಡಿ ಈ ನಾವು ಕ್ರಿಸ್ತ ಶಕದಲ್ಲಿ ಅಂದ್ರೆ ಏನು ಕ್ರಿಸ್ತ ಹುಟ್ಟಿದ ನಂತರದಲ್ಲೇ ಹಳೆಯ ವರ್ಷ ಯಾವುದು ಅಂತ ಹೇಳಿದ್ರೆ ಇದಾಗುತ್ತೆ ಒಂದನೇ ವರ್ಷ. ಇಲ್ಲಿ ಇಲ್ಲಿಂದ ನಾವೇನಾದ್ರೂ ಹಳೆ ವರ್ಷ ಅಂತ ಹೋದ್ರೆ ಇನ್ನು ಎಷ್ಟು ಸಿಕ್ಕಿದ್ರೂ ಸಿಗ್ಬಹುದು, ನಮ್ಗೆ ಸಮಸ್ಯೆ ಇಲ್ಲ. ಲಕ್ಷ ವರ್ಷಗಳ ಹಿಂದಿನ ಇತಿಹಾಸ ಸಿಕ್ಕಿದ್ರು ನಾವು ಅದನ್ನ ಕ್ರಿಸ್ತ ಪೂರ್ವ ಲಕ್ಷ ವರ್ಷ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಇಲ್ಲಿಂದ ಆಚೆಗೆ ಅದು ಎಫೆಕ್ಟ್ ಆಗೋದಿಲ್ಲ. ಹಂಗಾಗಿ ನಮ್ಗೆ ಇದನ್ನ ಮೂಲ ವರ್ಷವಾಗಿ ಮಾಡ್ಕೊಂಡಿದ್ದಾರೆ. ಅದು ಕ್ರಿಸ್ತ ಹುಟ್ಟಿರೋದು ಅಥವಾ ಅನ್ನದಾಮಿನಿ ಅಂದ್ರೆ ನ- ಕ್ರಿಸ್ತ ಹುಟ್ಟಿರುವಂತ ವರ್ಷವನ್ನ ಅನ್ನದಾಮಿನಿ ದೇವರ ವರ್ಷ ಅಂತ ಕರೀತಾರೆ. ನಾವು ಇವಾಗ ಯಾವ್ದು ಇಸ್ವಿಲಿದ್ದೀವಿ ಅಂದ್ರೆ ಕ್ರಿಸ್ತ ಶಕ ಅಂದ್ರೆ ಈ ಕಾಮನ್ ಏರಾದಲ್ಲಿ ಇದ್ದೀವಿ. ಇದನ್ನ ನಾವು ಇವಾಗ ಪ್ರಸ್ತುತದಲ್ಲಿ ಕಾಮನ್ ಏರಾ ಅಂತ ಕರೀತಾರೆ. ಇದನ್ನ ಬಿಫೋರ್ ಕಾಮನ್ ಏರಾ ಅಂತ ಕರೀತಾರೆ. ಓಕೆ, ಇದನ್ನ ಬಿಫೋರ್ ಕಾಮನ್ ಏರಾ ಅಂತ ಈಗಿನ ಪಠ್ಯಪುಸ್ತಕಗಳಲ್ಲೆಲ್ಲ ಬಿ ಸಿ ಇ ಅಂತ ಬರುತ್ತೆ, ಇದನ್ನ ಸಿಇ ಅಂತ ಕೊಡ್ತಾರೆ, common era before common era ಅಂತ. ಓಕೆ, ಹಾಗಾಗಿ ಇದನ್ನ ನಾವು ಇಲ್ಲಿಂದ ಝೀರೋ ಇಂದ ಹಿಂದೆ ಇರೋದೆಲ್ಲ ಬಿಫೋರ್ ಕಾಮನ್ ಏರಾ, ಝೀರೋ ನಂತರದಲ್ಲಿ ನಡೆದಿರೋ ಘಟನೆಗಳೆಲ್ಲ ಕಾಮನ್ ಏರಾ. ಪ್ರಸ್ತುತದಲ್ಲಿ ಹೇಳೋದಾದ್ರೆ ಮೊದಲು ಅದನ್ನ ಬಿಫೋರ್ ಕ್ರೈಸ್ಟ್ ಆಫ್ಟರ್ ಕ್ರೈಸ್ಟ್ ಅಂತ ಕರಿತಾ ಇದ್ರು. ಇದು ಇತಿಹಾಸದಲ್ಲಿ ಕಾಲಗಣನೆ. ಇನ್ನೊಂದು ಬಹುಮುಖ್ಯ ಅಂಶ ಏನು ಅಂದ್ರೆ ಇತಿಹಾಸದಲ್ಲಿ ನಡೆದಿರುವಂತಹ ಘಟನೆಯನ್ನ ಇಷ್ಟೇ ವರ್ಷಗಳಿಂದ ಹೇಗೆ ನಡೀತಿತ್ತು ಅಂತ ನೋಡೋದಕ್ಕೆ ಅದನ್ನ ನಾವು ಕಾರ್ಬನ್ ಟೆಸ್ಟಿಂಗ್ ಅಂತ ಕರೀತಾರೆ. ನಾವು ಕಾರ್ಬನ್ ಟೆಸ್ಟಿಂಗ್ ಅಂತ ಕರೀತಾರೆ ಅಥವಾ ಸಿ ಫೋರ್ಟೀನ್ ಅಂತ. ಸಿ ಫೋರ್ಟೀನ್ ಮತ್ತೆ ಸಿ ಟ್ವೆಲ್ ಅನ್ನಂತ ಎರಡು ಇಂಗಾಲದ ಪರೀಕ್ಷೆ ಅನ್ನುವಂಥದ್ದಿದೆ. ಈ ಇಂಗಾಲದಲ್ಲಿ ಸಿ ಫೋರ್ಟೀನ್ ಮತ್ತೆ ಸಿ ಟ್ವೆಲ್ ಅನ್ನೋಂಥದ್ದು ಎರಡು ಐಸೋಟೋಪ್ಗಳು. ಅದು ಒಂದು ಮ್, ಬದುಕಿದ್ದಂತಹ ಅಂದ್ರೆ ಒಂದು ವಸ್ತು ಏನಿದೆಯಲ್ಲ ಅದು ಜೀವಂತ ವಸ್ತು ಆಗಿದ್ರೆ ಮರ ಇರ್ಬೋದು, ಗಿಡ ಆಗಿರ್ಬೋದು, ಮನುಷ್ಯನ ಮೂಳೆ ಆಗಿರ್ಬೋದು, ಆ ಎಲ್ಲದರಲ್ಲೂ ಇಂಗಾಲ ಅನ್ನೋದಿರ್ತದೆ. ಅದರಲ್ಲಿ ಇಂಗಾಲದಲ್ಲಿ ಎರಡೂ ಇರ್ತವೆ, ಒಂದು ವಸ್ತುವಿನಲ್ಲಿ ಎರಡು ವಸ್ತು ಅಂಶಗಳಿರ್ತವೆ. ಇದರಲ್ಲಿ ಸಿ ಟ್ವೆಲ್ ಮತ್ತೆ ಸಿ ಫೋರ್ಟೀನ್ ಅನ್ನೋಂಥವು ಇಂಗಾಲದಲ್ಲಿ ಎರಡು ಇರುವಂತದ್ದು. ಅಂದ್ರೆ ನಂದೊಂದು ಮೂಳೆ ನಾನು ಸತ್ತೋಗಿದ್ದೀನಿ, ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ ಅನ್ನೋದಿದ್ರೆ ನನ್ನ ಮನ್ ನನ್ನ ಮೂಳೆಯಲ್ಲಿ ಈ ಇಂಗಾಲ ಆ, ಹನ್ನೆರಡು ಮತ್ತೆ ಹದಿನಾಲ್ಕು, ಸಿ ಅಂದ್ರೆ ಕಾರ್ಬನ್ ಅಂತ ಹೇಳಿ ಇಂಗಾಲ. ಈ ಸಿ ಟ್ವೆಲ್ ಅಲ್ಲಿ ಸಿ ಟ್ವೆಲ್ ಸಮ ಪ್ರಮಾಣದಲ್ಲಿ ಇರ್ತದೆ, ಸಿ ಫೋರ್ಟೀನ್ ಸಮ ಪ್ರಮಾಣದಲ್ಲಿ ಇರ್ತದೆ. ಆದ್ರೆ ಕಾಲಾನಂತರದಲ್ಲಿ ಏನಾಗುತ್ತೆ, ಈ ಸಿ ಹದಿನಾಲ್ಕು ಅನ್ನೋಂಥದ್ದು ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಈಗ ನನ್ನ ಮೂಳೆ ಸಿಕ್ಕಿದೆ, ಯಾವುದೋ ಹಳೇ ವರ್ಷದ್ದು, ಇದು ಎಷ್ಟು ವರ್ಷ ಆಗಿದೆ ಅಂತ ಕಂಡುಹಿಡಿಯಬೇಕು ಅಂತ ಹೇಳಿದ್ರೆ ಈಗ ಇದರಲ್ಲಿ ಇರುವಂತಹ ಸಿ ಫೋರ್ಟೀನ್ ಎಷ್ಟು ಅಂಶದಲ್ಲಿ ಕಡಿಮೆ ಆಗಿದೆ, ಇದು ಐದು ಸಾವಿರದ ಏಳ್ನೂರು ವರ್ಷಗಳಿಗೆ ಅರ್ಧ ಪ್ರಮಾಣ ಕಡಿಮೆ ಆಗುತ್ತೆ. ಈಗ ಸಿ C twelve hundred percent ಇತ್ತು, ನಾನ್ ಸತ್ತಾಗ ಇದು ಅಷ್ಟೇ ಇತ್ತು. ಆದ್ರೆ ನಂತರದಲ್ಲಿ ಏನಾಗುತ್ತೆ, ಐದ್ ಸಾವಿರದ ಏಳ್ನೂರು ವರ್ಷಗಳಾಗಿದ್ರೆ ಸಿ ಟ್ವೆಲ್ ಹಂಡ್ರೆಡೇ ಇರ್ತದೆ, ಆದ್ರೆ ಸಿ ಫೋರ್ಟೀನ್ ಏನಾಗಿರ್ತದೆ ಅವಾಗ ಫಿಫ್ಟಿ ಪರ್ಸೆಂಟ್ ಆಗಿರ್ತದೆ. ಇದನ್ನ ಕಂಡಿಡಿದ್ರೆ ನಾನು ಓ ಐದ್ ಸಾವಿರದ ವರ್ಷ ಐದ್ ಸಾವಿರದ ಏಳ್ನೂರ ಹಿಂದಿನ ಇದು ಮೂಳೆ ಅಂತ ಕಂಡಿಡಿಬಹುದು ಅಂತ ಹೇಳಿ ಇದನ್ನ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಕಾರ್ಬನ್ ಟೆಸ್ಟಿಂಗ್ ಅಂತ ಕರೀತಾರೆ ಇದನ್ನ, ಸಿ ಫೋರ್ಟೀನ್ ಅಂತ ಕರೀತಾರೆ, ಇಂಗಾಲ ಪರೀಕ್ಷೆ ಅಂತೇಳಿ. ಅದರಲ್ಲಿ ನಾವು ಇದು ಐದ್ ಸಾವಿರದ ಏಳ್ನೂರು ವರ್ಷಗಳಿಗೆ ಅರ್ಧ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ, ಹನ್ನೊಂದು ಸಾವಿರದ ನಾನೂರು ವರ್ಷಗಳಿಗೆ ಪೂರ್ತಿ ಕಡಿಮೆ ಆಗುತ್ತೆ. ಅದರಿಂದ ಹಿಂದಿನ ಇತಿಹಾಸವನ್ನ ನಾವು ಇದನ್ನ ಮಾಡೋದಕ್ಕೆ ಇವಾಗ ಹೊಸದಾಗಿ ಕಾರ್ಬನ್ ಪರೀಕ್ಷೆ ಬದಲಾಗಿ ಪೊಟ್ಯಾಷಿಯಂ ಪರೀಕ್ಷೆ ಅನ್ನೋದನ್ನ ಸಹ ಇಂಟ್ರೊಡ್ಯೂಸ್ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಎಲ್ಲೇ ಅಧಿಕೃತವಾಗಿ ಬಂದಿರದೇ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದೆ ಬಂದಂತ ಸಂದರ್ಭದಲ್ಲಿ ತಿಳಿಸ್ತೀನಿ. ಹಾಗಾಗಿ ಈಗ ನಾವೇನಾದ್ರೂ ಕಾರ್ಬನ್ ಪರೀಕ್ಷೆ ಮೂಲಕ ಹತ್ತು ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನ ಮಾತ್ರ ತಿಳ್ಕೋಬಹುದು. ಇಷ್ಟನ್ನ ನಾವು ಈ ಘಟಕದಲ್ಲಿ ತಿಳ್ಕೋಬಹುದಾದಂತಹ ಬಹುಮುಖ್ಯ ಇತಿಹಾಸದ ಪರಿಚಯ ಅನ್ನುವಂತಹ ವಿಷಯವನ್ನ ನಾವು ಬಹುಮುಖ್ಯವಾಗಿ ನೋಡ್ತಾ ಇರ್ಬೋದು. ಯಾರು ಇದುವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾವ್ದಾದ್ರು ವಿಷಯಗಳು ತಪ್ಪಾಗಿದ್ರೆ ಅಥವಾ ಏನಾದ್ರು ಬದಲಾಯಿಸಬೇಕು ಅನ್ನುವಂಥದ್ದಿದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.